ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈ ಮುಂಚೆ ನಾನು ತುಂಬಾನೇ ಹೇರ್ ಕೇರ್ ವಿಡಿಯೋಸ್ಗಳನ್ನ ಶೇರ್ ಮಾಡಿದ್ದೀನಿ. ಆದ್ರೂ ತುಂಬಾ ಜನ ಹೇರ್ ಫಾಲ್ ಹೇರ್ ಫಾಲ್ ಅಂತಿರ್ತೀರಾ, ತುಂಬಾ ಕೂದಲು ಉದ್ರೋಗ್ತಾ ಇದೆ, ಬುರುಡೆ ಎಲ್ಲ ಕಾಣಿಸೋದಕ್ಕೆ ಶುರುವಾಗ್ತಿದೆ, ಏನಾದ್ರೂ ನ್ಯಾಚುರಲ್ ಆಗಿ ಏನಾದ್ರೂ ಇದಕ್ಕೆ ಮಸಾಜ್ ಇದ್ರೆ ತಿಳಿಸಿ ಅಂತ ಕೇಳ್ತಿದ್ರಿ. ಈ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ನಿಮ್ಮ ಒಂದು ಹೇರ್ನ ಕೇರ್ ಮಾಡುವಂತಹ ಮಸಾಜನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಕೂದಲು ಉದುರೋದು ಕಡಿಮೆ ಆಗಿ ಮತ್ತೆ ನಿಮ್ಮ ಕೂದಲು ರೀಗ್ರೋತ್ ಆಗೋದಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆದ್ರೆ ಖಂಡಿತ ಇದು ಸತ್ಯ. ಹೇಗೆ ಮಸಾಜ್ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಮಸಾಜ್ ನೋಡಿ, ನಿಮ್ಮ ಈ ಹಣೆಯ ಭಾಗವನ್ನ, ಈ ಭಾಗವನ್ನ ಈ ರೀತಿ ರಬ್ ಮಾಡಬೇಕು. 10 ಕೌಂಟ್ಸ್ ಈ ರೀತಿ ರಬ್ ಮಾಡ್ಕೊಳ್ಳಿ. ಮಹಿಳೆಯರು ಪುರುಷರು ಎಲ್ಲರೂ ಈ ಮಸಾಜನ್ನ ಮಾಡ್ಕೋಬಹುದು. ನಂತರ ಬ್ಯಾಕ್ ಸೈಡು ನೋಡಿ, ಈ ಭಾಗವನ್ನ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ 10 ಕೌಂಟ್ಸ್ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಜೋರಾಗೂ ಬೇಡ, ತುಂಬಾ ಮೆತ್ತಗೂ ಬೇಡ, ಒಂದು ಮೀಡಿಯಮ್ ಆಗಿ ಮಾಡ್ಕೋಬೇಕು. ನಂತರ ನೋಡಿ, ಈ ಮಧ್ಯಭಾಗ ಇಲ್ಲಿಂದ ಇಲ್ಲಿವರೆಗೂ ನೋಡಿ ಹಿಂಗೆ ಈ ರೀತಿ. ನಂತರ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಈ ರೀತಿ ಟ್ಯಾಪ್ ಮಾಡಿ. ಕೆಲವ್ರಿಗೆ ಈ ಹಣೆಯ ಭಾಗದಲ್ಲೆಲ್ಲ ಕೂದಲು ತುಂಬಾ ಉದುರೋಗ್ಬಿಡತ್ತೆ. ಸೊ ಇಲ್ಲೂ ಕೂದಲುಗಳು ಮತ್ತೆ ರೀಗ್ರೋತ್ ಆಗಬೇಕು, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು ರೂಟ್ಸಿಗೆಲ್ಲ ಅಂದ್ರೆ ನೋಡಿ ನೋಡಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಟ್ಯಾಪು. ನಂತರ ಬ್ಯಾಕ್ ಸೈಡ್ ಕೂಡ ಅಷ್ಟೇ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಈ ರೀತಿ ಟ್ಯಾಪ್ ಮಾಡಿ ಒಂದು 10 ಕೌಂಟ್ಸ್ ಮಾಡ್ಕೊಳ್ಳಿ. ನಂತರ ಈ ಮಧ್ಯಭಾಗ ಈ ರೀತಿ ಆಯಿಲ್ ಹಾಕ್ಕೊಂಡು ಕೂಡ ನೀವು ಮಾಡ್ಬೋದು, ಹಾಗೇನೂ ಮಾಡ್ಬೋದು, ಆಯಿಲ್ ಅಪ್ಲೈ ಮಾಡ್ಕೊಂಡು ಕೂಡ ಮಾಡಬಹುದು. ನಂತರ ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ಈ ರೀತಿ ರಬ್ ಮಾಡಿ ನಿಮ್ಮ ಕೈಗಳು ಬಿಸಿಯಾಗಿದ ನಂತರ ಈ ರೀತಿ ಲಾಕ್ ಮಾಡಿಕೊಂಡು ಈ ಭಾಗವನ್ನ ಈ ರೀತಿ ರಬ್ ಮಾಡಬೇಕು. ಈ ರೀತಿ 10 ಕೌಂಟ್ಸ್ ರಬ್ ಮಾಡಿ. ನಂತರ ಹಿಂಭಾಗನೂ ಈ ರೀತಿ ರಬ್ ಮಾಡಬೇಕು. ಎರಡು ಕೈ ಈ ರೀತಿ ಲಾಕ್ ಮಾಡಿಕೊಂಡು ಈ ರೀತಿ ಜೋರಾಗಿ ರಬ್ ಮಾಡಬೇಕು 10 ಕೌಂಟ್ಸು. ಮತ್ತೆ ಈ ಭಾಗವನ್ನು ಕೂಡ ಈ ರೀತಿನೇ ಲಾಕ್ ಮಾಡಿಕೊಂಡು ಈ ರೀತಿ ರಬ್ ಮಾಡಬೇಕು.
ನಂತರ ನಿಮ್ಮ ಬೆರಳುಗಳಿಂದ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಈ ರೀತಿ ಮಾಡಬೇಕು. ಈ ರೀತಿ ಫುಲ್ ಎಲ್ಲ ಕಡೆ ಈ ರೀತಿ ಈ ರೀತಿ ಈ ರೀತಿ ಮಾಡಬೇಕು. ನೋಡಿ, ಹೀಗೆ ಹೀಗೆ ಮಾಡಬೇಕು. ಸ್ವಲ್ಪ ಪ್ರೆಷರ್ ಕೊಟ್ಟು ನೋಡಿ, ಹೀಗೆ ಹೀಗೆ ಎಲ್ಲ ಕಡೆ ನೀಟಾಗಿ ಮಾಡ್ಕೊಳ್ಳಿ ನಿಧಾನವಾಗಿ. ಈ ರೀತಿ ರಬ್ ಮಾಡಬೇಕು, ಬೆರಳುಗಳಿಂದ ಈ ರೀತಿ ರಬ್ ಮಾಡಬೇಕು. ನೋಡಿ, ಈ ರೀತಿ. ಹೆಂಗಸರುಗಳಿಗೆ ಕೂದಲು ಇರುತ್ತೆ, ಬಟ್ ಗಂಡಸರುಗಳಿಗೆ ಕೂದಲೆಲ್ಲ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿರುತ್ತೆ. ಈ ಭಾಗ ಈ ಭಾಗ ಎಲ್ಲ ಕೂದಲೆಲ್ಲ ಕಡಿಮೆ ಆಗಿರುತ್ತೆ. ಅಂತ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಕೂದಲು ರೀಗ್ರೋತ್ ಆಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ನಿಮ್ಮ ಒಂದು ರೂಟ್ಸ್ಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಮೊದಲು ಒಂದೆರಡು ದಿನ ಮಾಡಿದಾಗ ಕೂದಲು ಯಾಕೋ ಜಾಸ್ತಿ ಉದುರುತ್ತಿದೆ ಅಂತ ನಿಮ್ಗೆ ಅನ್ನಿಸ್ಬಹುದು, ಆದ್ರೆ ಮತ್ತೆ ಕೂದಲು ರೀಗ್ರೋತ್ ಆಗೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಆಯಿಲ್ ಅಪ್ಲೈ ಮಾಡ್ಕೊಂಡು ಮಾಡ್ಬೋದು, ಆಯಿಲ್ ಅಪ್ಲೈ ಮಾಡ್ಕೊಳ್ದೇ ಇದ್ರು ಮಾಡ್ಬೋದು. ಆಯಿಲ್ ಹೇಗಿದ್ರು ಅಪ್ಲೈ ಮಾಡ್ಕೊಳ್ತೀವಿ ಅಲ್ವಾ, ಅವಾಗ ಈ ಮಸಾಜನ್ನ ಒಂದು 3 ಮಿನಿಟ್ಸ್ ಮಾಡಿದ್ರೆ ಸಾಕು. ದಿನಕ್ಕೆ 2 ಸಲ 20 ದಿನ ಮಾಡ್ಬೇಕು. ದಿನಕ್ಕೆ 2 ಸಲ ಒಂದು 20 ಡೇಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಬರೋದಕ್ಕೆ ನಿಮ್ಗೆ ಗೊತ್ತಾಗುತ್ತೆ, ಸಿಗುತ್ತೆ. ಅವಾಗ ನೀವು ಮತ್ತೆ ಬೇಕಿದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಡೈಲಿ 20 ದಿನ ಮಾಡ್ತೀರಾ ಅಲ್ವಾ, ನೆಕ್ಸ್ಟ್ ಬೇಕಿದ್ರೆ ನೀವು ಆಲ್ಟರ್ನೇಟ್ ಡೇಸ್ 2 ಡೇಸ್ಗೊಂದ್ಸಲ ಅಥವಾ 3 ಡೇಸ್ಗೊಂದ್ಸಲ ನೀವು ಈ ರೀತಿ ಮಸಾಜನ್ನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಹೇರು ರೀಗ್ರೋತ್ ಆಗೋದಕ್ಕೆ ಶುರುವಾಗತ್ತೆ. ಕೂದಲು ಉದುರೋದು ಕಡಿಮೆ ಆಗುತ್ತೆ, ನಿಮ್ಮ ಕೂದಲು ಬುಡದಿಂದನೇ ಸ್ಟ್ರಾಂಗ್ ಆಗುತ್ತೆ, ಗಟ್ಟಿ ಆಗುತ್ತೆ ಸ್ನೇಹಿತರೆ. ಎಲ್ಲರೂ ಟ್ರೈ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಿಂದ ನಿಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮ ಬ್ರೈನಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹೆಡ್ ಏಕ್ ಬರುವಂಥದ್ದು, ತುಂಬಾ ಟೆನ್ಷನ್ ಮಾಡ್ಕೊಳ್ಳುವಂಥದ್ದು, ಆತಂಕ ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಹೇರ್ ಕೇರ್ ವಿಡಿಯೋಸ್ ಇದೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.